ನೋಡ್ತಾ ಇರ್ಬೋದು, ಇದು ನನ್ನ ಫ್ರೆಂಡ್ದು ಕುದುರೆ. ಫಾರ್ ಎ ಫಸ್ಟ್ ಟೈಮು ನಮ್ಮ ಜಿ ಕೆ ವಿ ಕೆಗೆ ಕುದುರೆ ಬಂದಿರತಕ್ಕಂಥದ್ದು. ತುಂಬ ಒಂದು ಖುಷಿ ಆಗುತ್ತೆ. ರೈತರ ಮಕ್ಕಳು ಕುದುರೆ ಸಾಕೋದು ಅಂದರೆ ಅಷ್ಟು ಈಸಿ ಅಲ್ಲ. ಯಾಕೆ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಕುದುರೆ ಸಾಕೋದು. ನಮ್ಮ ರೈತರ ಮಕ್ಕಳು ಯಾವ ಮಟ್ಟಕ್ಕೆ ಕುದುರೆ ಸಾಕ್ತಾರೆ ಅನ್ನೋದಕ್ಕೆ ಇದೊಂದೇ ಸಾಕ್ಷಿ. ರೈತರ ಮಕ್ಕಳು ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಸಾಕ್ತಾರೆ. ಅದಕ್ಕೆ ನಮ್ಮ ಗೆಳೆಯನೇ ಸಾಕ್ಷಿ ಇದು. ನೋಡ್ತಾ ಇರ್ಬೋದು, ಜಿ ಕೆ ವಿ ಕೆಗೆ ಫಾರ್ ಎ ಫಸ್ಟ್ ಟೈಮು ಈ ವರ್ಷನೇ ಕುದುರೆಗಳ ಒಂದು ಇದನ್ನು ಏರ್ಪಡಿಸಿರೋದು. ಅದರಲ್ಲೂ ಎರಡು ಕುದುರೆಗಳು ಈ ವರ್ಷ ಬಂದಿರೋದು ತುಂಬ ಒಂದು ಖುಷಿ ಆಗುತ್ತೆ. ಹಾಗಾಗಿ ಅದ್ರ ಜೊತೆಗೆ ಈ ಕುದುರೆ ಒಂದೇ ಅಲ್ಲ, ನಮ್ಮ ಎತ್ತುಗಳು ಕೂಡ ಬಂದಿವೆ ಈ ಸತಿ. ಯಾಕೆ ನಾವು ವಾಕ್ನ ಬಿಟ್ಟೇನೆ ಎತ್ತುಗಳನ್ನು ಆದಷ್ಟು ಎಲ್ಲೇ ಹೋದ್ರೂ ಯಾವ ಒಂದು ಪರ್ಪಸ್ಗೆ ನಾನು ತೆಗಿತೀನಿ ವೀಡಿಯೋಸ್ನ ಅಂತ ನಮ್ಮ ರೈತರುಗಳಿಗೆ ಗೊತ್ತಿರುತ್ತೆ. ಹಂಗಾಗಿ ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ
ನಿಮ್ಮ ಹೆಸರು, ನಿಮ್ಮ ವಿಳಾಸವನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು.
ಸರ್, ನನ್ನ ಹೆಸರು ಸಂದೀಪ್ ಅಂತ.
ಓಕೆ
ಆ, ನಮ್ದು ಹಾಸನ ಡಿಸ್ಟಿಕ್ಕು, ಚನ್ನರಾಯಪಟ್ಟಣ ತಾಲೂಕು, ಇರಿಸವೇ ಹೋಬಳಿ ಸರ್.
ಓಕೆ ಅಣ್ಣ, ನಾನು ಮೊದಲಿಗೆ ಕೇಳಬೇಕಾಗಿರೋ ಕ್ವಶನ್ನು, ಈ ವರ್ಷ ನೀವು ಎರಡನೇ ಅಂದರೆ ಎರಡನೇ ಬಾರಿ ಕೃಷಿ ಮೇಳಕ್ಕೆ ಬಂದಿರತಕ್ಕಂಥದ್ದು ಅಲ್ವಾ? ಹೋದ ವರ್ಷದ ಖುಷಿಗೂ ಈ ವರ್ಷದ ಖುಷಿಗೂ ಏನು ಅನಿಸುತ್ತೆ?
ತುಂಬಾ ಎಕ್ಸ್ಟ್ರಾರ್ಡಿನರಿ ಆಗಿದೆ ಸರ್ ಇದು. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬಾ ತುಂಬಾ ಗಣನೀಯಾಗಿ ಇಂಪ್ರೂವ್ಮೆಂಟ್ ಆಗಿದೆ. ತುಂಬಾ ಜನ ಬರ್ತಾ ಇದ್ದಾರೆ. ಅದು ತುಂಬಾ ಆಲ್ಮೋಸ್ಟ್ ಎಲ್ಲಾ ಸುತ್ತಮುತ್ತ ಎಲ್ಲ, I mean ಎಷ್ಟು ಜಿಲ್ಲೆಗಳಿದೆ ಎಲ್ಲಾ ಜಿಲ್ಲೆಗಳಿಂದನೂ ಬಸ್ ಮಾಡ್ಕೊಂಡು, ಸೊ ಸ್ವಯಂ ಪ್ರೇರಿತವಾಗಿ ಬಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ಲಸ್ ಎಮ್ ಎಲ್ ಎ ಅವರು ಎಮ್ ಎಲ್ ಎಗಳು ಬಸ್ ಮಾಡಿದ್ದಾರೆ, ಸಂಘ ಸಂಘಟನೆಗಳು ಬಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ತುಂಬಾ ಗಣನೀಯಾಗಿ ತುಂಬಾ ಯಥೇಚ್ಛವಾಗಿ ಬರ್ತಾ ಇದ್ದಾರೆ. ಆಮೇಲೆ ಅದರಲ್ಲೂ ಬೆಂಗಳೂರು ಜನ ಆ, ತುಂಬಾ ಖುಷಿ ಬಿದ್ದೆ ಅವರು ಅವರು ಅವ್ರ ಮುಖದಲ್ಲಿ ಆ ಸಂತೋಷ ಸಂತಸ ನೋಡೋದೇ ಒಂದು ಖುಷಿ.
ಓಕೆ
ನನಗೆ ನಮ್ಮ ಸ್ನೇಹಿತರೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೇಕು.
ಓಕೆ
ಎಲ್ಲಾರು ಈ ಸತಿ ಹತ್ತರಿಂದ ಹನ್ನೊಂದು ಜೊತೆ ಎತ್ಕೊಂಡು ಬಂದಿದ್ದಾವೆ. ಅದು ದಟ್ಟು ಹಳ್ಳಿಕಾರ ಎತ್ಕೊಳ್ಳು, ಪ್ಲಸ್ ಒಂದ್ ಎರಡು ಜೊತೆ ಬೀಜದೋರಿಗಳೆಲ್ಲ ಬಂದಿದ್ದಾವೆ. ಖುಷಿ ಆಗುತ್ತೆ ಸರ್. ಎಲ್ಲಾರು ಒಂಥರ ಜಾತ್ರೆ, ನಾವು ಇವಾಗ ದನ ಕಟ್ಟಿರೋ ಸೇರೋದೆಲ್ಲ ಜಾತ್ರೆಗಳಲ್ಲಿ.
ಓಕೆ
ಸೊ ಈ ಜಿ ಕೆ ವಿ ಕೆನ ಒಂದು ಕೃಷಿ ಮೇಳ ಅನ್ನೋಕ್ಕಿಂತ ಒಂದು ಜಾತ್ರೆ ತರ ಫೀಲ್ ಕೊಡ್ತಾ ಇದೆ. ತುಂಬಾ ಜನ ಬಂದು ಎಲ್ಲ ಎಲ್ಲ ಕುತ್ಕೊಂಡು ಮಾತಾಡೋದ್ರಿಂದ ಹಿಡ್ದೆ ಎಲ್ಲಾರು ನಮ್ಗೆ ಒಂದೇ ಜೊತೆ ಸಾಕು ಸರ್. ನಾನು ಜಾಸ್ತಿ ಜೊತೆ ಮಾಡ್ಬೇಕು ಅಂತ ಏನಿಲ್ಲ ಸರ್. ನೆಕ್ಸ್ಟ್ ವರ್ಷ ತುಂಬಾ ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಮಿನಿಸ್ಟರ್ ಹತ್ರ ಈ ಸತಿ ಮಾತಾಡಿದ್ದು, ಆ ಯಾರತ್ರ ಚಲುವರಾಯಸ್ವಾಮಿ ಅವ್ರ ಹತ್ರ ಮಾತಾಡಿದ್ದು. ಇವತ್ತು ಟೇಕಲ್ ವೆಂಕಟೇಶ್ ಅವರು ಅದನ್ನ ತುಂಬಾ ಇನಿಷಿಯೇಟ್ ಮಾಡಿ ಬೇರೆ ತರ ಮಾಡ್ಬೇಕು. ಆ, ಇವತ್ತು ಏನ್ ಸ್ಟಾಲ್ಗಳಿಗೆ ಏನ್ ಫೆಸಿಲಿಟೀಸ್ ಕೊಡ್ತಾರೆ ಅದೇ ತರ ನಮ್ಗೂನು ಅದೇ ತರ ಫೆಸಿಲಿಟೀಸ್ ಕೊಡ್ಬೇಕು ಅನ್ನೋದನ್ನೆಲ್ಲ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಮಾತಾಡಿದ್ವಿ ಎಲ್ಲ.
ಓಕೆ ಈಗ ನೀವು ಜಿ ಕೆ ವಿ ಕೆಗೆ ಬಂದಿದ್ದೀರಾ, ನಿಮಗೆ ಒಂದು ಅನುಭವ ಆಗಿದೆ. ಈ ಎತ್ತುಗಳನ್ನು ನೀವು ವ್ಯವಸಾಯಕ್ಕೆ ಬಳಸ್ತೀರಾ?
ಆಬ್ವಿಯಸ್ಲಿ ಬಳಸ್ತೀವಿ ಸರ್. ಸರ್ ನಾವು ನಮ್ದು ಎತ್ತಿನ ಗಾಣ ಇದೆ ಸರ್, ಇರೋದು ಹೇಳ್ಬಿಡ್ತೀನಿ ಫ್ಯಾಕ್ಟು.
ಓಕೆ,
ಇದರಲ್ಲಿ ನೀವು ನೊಗ ಇಡ್ತೀರಾ ಅಂತ ಕೇಳ್ತಾರೆ. ಯಾಕಂದ್ರೆ ಎಲ್ಲಾ ರೈತಾಪಿ ಕುಟುಂಬದ ಇದಾರೆ, ಬೆಂಗಳೂರಲ್ಲಿ ಇರೋ ಎಂತ ಯಾವುದೇ ದೊಡ್ಡ ಉದ್ಯೋ ಉದ್ಯ ಉದ್ಯಮದಲ್ಲಿದ್ರು ಉದ್ಯೋಗದಲ್ಲಿದ್ರು ಉದ್ಯಮಿ ಆಗಿದ್ರು ಅವ್ರು ರೈತನ ಮಗನೇ ಆಗಿರ್ತಾನೆ ಸರ್. ಅವ್ರ ತಾತ ಮಾಡಿರ್ತಾರೆ, ಇಲ್ಲ ಅವ್ರ ತಂದೆ ಕಟ್ಟಿರ್ತಾರೆ. ಅವ್ರು ಕೇಳೋದೇ ಒಂದ್ ಚಂದ, ಆ ನೊಗ ಇಟ್ಟಿರ್ತೀರಾ, ನೊಗ ಇಟ್ಟಿದ್ದೀರಾ ನೀವು ಅಂತ ಕೇಳ್ತಾರೆ. ಸ್ವಾಮಿ, ನಾವು ಇದ್ರಲ್ಲಿ ಗಾಡಿನೂ ಹೊಡಿತೀವಿ, ಹೊಲನೂ ಒತ್ತಿದ್ದೀನಿ, ಆ ಹೊಲನೂ ಹೊಲನೂ ಒತ್ತಿದ್ದೀನಿ, ಗಾಣನೂ ಹೊಡಿತೀನಿ, ಎಲ್ಲ ಮಾಡ್ತೀನಿ ಸ್ವಾಮಿ.
ಹೆಗಲ ಹೆಗಲಾಗ್ಯಾವೆ ಎತ್ತುಗಳು ಚೆನ್ನಾಗಿ
ನಾನು ಶೋಕಿನೂ ಮಾಡ್ತೀನಿ, ಕೆಲ್ಸನೂ ಮಾಡ್ತೀನಿ ಸ್ವಾಮಿ. ಇದರಲ್ಲಿ ನಮ್ಮ ಹತ್ರ ಕೆಲ
ನಮ್ಮ ಒಂದು ವಿಚಾರ ಯಾತಕ್ಕೆ ನೀವು ಇದರಲ್ಲಿ ವ್ಯವಸಾಯ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀವಿ ಅಂತಂದರೆ, ಆಲ್ಮೋಸ್ಟ್ ಅಲ್ಲಿ ಬಂದಿರೋ ಎತ್ತುಗಳೆಲ್ಲ ನೋಡಿದ್ರೆ ಹೇಗೆ ಅಂದರೆ ಸುಮ್ಮನೆ ತಿನ್ನಿಸಿ ಉಣ್ಸಿ ಆರಾಮಾಗಿ ಚಕಡಿ ಗಾಡೀಲಿ ಒಂದು ರೌಂಡ್ ಹಾಕೊಂಡು ಬಂದು ನಿಂತ್ಕೊಂಡಿರೋ ಥರ ಇದೆ ನಮ್ಮ ಒಂದು ಕನ್ಫ್ಯೂಸು.
ಹ್ಮ್ ಹ್ಮ್
ನೀವು ವ್ಯವಸಾಯ ಮಾಡ್ತೀರಿ ಅಂತ ಕೇಳಿದಾಗ ಕೆಲವರು ಇಲ್ಲ ಸರ್ ನಾನು ಬರೀ ಶೋಕಿಗೆ ಸಾಕ್ತೀನಿ ಅಂತ ಅಂತಿದ್ದಾರೆ. ಶೋಕಿಗೆ ಸಾಕ್ತೀನಿ ಅಂತಂದರೆ ಅದು ಕೃಷಿ ಮೇಳಕ್ಕೆ ಅದು ರೈತರಿಗೆ ಹೆಂಗೆ ಬಂದಂಗೆ ಆಗುತ್ತೆ?
ಸ್ವಾಮಿ ಅದು ನಾನ್
ಎಷ್ಟೋ ಜನಕ್ಕೆ ಜಿ ಕೆ ವಿ ಕೆ ಅಂದರೆ ಅರ್ಥ ಏನು ಅಂತ ಗೊತ್ತಿಲ್ಲ.
ಹ್ಮ್
ಜಿ ಕೆ ವಿ ಕೆಗೆ ಅರ್ಥನೇ ಗೊತ್ತಿಲ್ಲದೆ ಇರೋಂಥ ಜನನ ತೊಗೊಬಂದು ಚೆನ್ನಾಗೆ ಉಣ್ಸಿ ತಿನ್ನಿಸಿ ಸಾಕ್ಬಿಟ್ಟು ಯಾರ್ದೋ ಒಂದು ಎಮ್ ಎಲ್ ಎ ಇನ್ಫ್ಲೂಯೆನ್ಸೋ ಎಂ ಪಿ ಇನ್ಫ್ಲೂಯೆನ್ಸೋ ಅಥವಾ ಕಾರ್ಪೊರೇಟರ್ ಇನ್ಫ್ಲೂಯೆನ್ಸೋ ತೊಗೊಬಂದು ಒಂದು ಜೊತೆ ಎತ್ಗಳನ್ನ ಕಟ್ಬಿಟ್ಟು ಪಕ್ಕದಲ್ಲಿ ನಿಂತ್ಕೊಂಬಿಟ್ರೆ ಅದು ಜಿ ಕೆ ವಿ ಕೆಗೆ ಬಂದ ತಕ್ಕಾಗೆ ಏನು ಪ್ರಯೋಜನ ಬರುತ್ತೆ?
ಹ್ಮ್
ನೀವು ಮೂಲ ರೈತರಾಗಿ ಹೊಲ ಉತ್ಕೊಂಡು ಜೀವನ ಮಾಡ್ತಿದ್ದು ಆ ಎತ್ತುಗಳನ್ನ ತಂದು ಒಂದು ಎರಡು ತಿಂಗಳು ಮುಂಚಿತವಾಗಿ ರೆಸ್ಟ್ ಕೊಟ್ಟು ಸಾಕಿ ಚೆನ್ನಾಗಿ ಮಾಡ್ಕೊಬಂದರೆ ಅದಕ್ಕೆ ಬೇರೆ ಥರ.
ಹ್ಮ್ ಹ್ಮ್
ಹೆಗಲ ಮೇಲೆ ನೊಗನೇ ಮಾಡಿದ್ದೀರ, ಸುಮ್ಮನೆ ಒಂದು ಚಕಡಿ ಗಾಡಿ ತೊಗೊಂಡು ಒಂದು ರೌಂಡ್ ಹಾಕ ಬಂದ್ಬಿಟ್ಟು ಎರಡು ಫೋಟೋ ಶೂಟ್ ಮಾಡಿಬಿಟ್ಟು ವಿಡಿಯೋ ಬಿಟ್ಬಿಟ್ಟು ಜಿ ಕೆ ವಿ ಕೆಯಲ್ಲಿ ಬಂದು ನಿಂತ್ಕೊಂಡ್ರೆ ಯಾವ ಲೆಕ್ಕಾಚಾರಕ್ಕೆ ಅದು ಕೃಷಿ ಮೇಳದಲ್ಲಿ ಸಂಬಂಧ?
ಹ್ಮ್ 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 ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದಾರೆ ಸ್ವಾಮಿ. ಇವಾಗ ಜಿ ಕೆ ವಿ ಕೆ ಅನ್ನೋದು ಆ, ಯಾವ ಉದ್ದೇಶಕ್ಕೆ ಮಾಡ್ತಾರೆ ಅನ್ನೋದು ನಿಮ್ ಬಾಯಿಂದಾನೆ ಕೇಳ್ಬೇಡ ಹೇಳಿ ಸ್ವಾಮಿ. ನನಗೂ ನಾನು ನಾನು ತಿಳ್ಕೊಳ್ತೀನಿ ಇದ್ರ ಬಗ್ಗೆ, ಆ ನಾನು ಕೇಳ್ಕೊಳ್ತೀನಿ. ಏನ್ ಹೇಳಿ ಸ್ವಾಮಿ ಇವಾಗ ಇವಾಗ
ಅಲ್ಲಲ್ಲ, ನಮಗೆ ಗೊತ್ತಿಲ್ಲ, ನಾವು ಅದಕ್ಕೆ ಕೇಳ್ತಿದ್ದೀವಿ. ಯಾಕೆಂದರೆ ಇಲ್ಲಿಗೆ ಬಂದಿರೋರೆಲ್ಲರೂ ತಿಳ್ಕೊಂಡಿರ್ತಾರೆ, ನಾವು ಏನೋ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರ್ತೀವಿ.
ಸ್ವಾಮಿ ಇವಾಗ ಜಿ ಕೆ ವಿ ಕೆ ಅನ್ನೋದು ಕಮರ್ಷಿಯಲ್ ಮಾಡ್ಕೊಂಡಿದಾರೆ ಇಲ್ವಾ ಸ್ವಾಮಿ? ಇವತ್ತು ಒಂದೇ ಒಂದ್ ನಿಮಿಷ ಒಂದ್ ಮಾತು ಕೇಳ್ಬಿಟ್ರಿ ನೀವು, ಇದ್ರನ್ನ ವೈರಲ್ ಆಗೇ ಬಿಡ್ಲಿ. ಒಂದೇ ಒಂದ್ ಮಾತು ಕೇಳ್ತೀನಿ, ಜಿ ಕೆ ವಿ ಕೆ ಅನ್ನೋದು ಕಮರ್ಷಿಯಲ್ ಮಾಡ್ಕೊಂಡಿದಾರೆ ಇಲ್ಲ ರೈತರಿಗೋಸ್ಕರ ಮಾಡಿದಾರ?
ನೈಂಟಿ ಪರ್ಸೆಂಟು ಕಮರ್ಷಿಯಲ್ ಮಾಡಿದ್ದಾರೆ, ಟೆನ್ ಪರ್ಸೆಂಟು
ಕಮರ್ಷಿಯಲ್ ಮಾಡ್ಕೊಂಡವ್ರು
ಮತ್ತೆ ಮತ್ತೆ ರೈತರಿಗೆ ನೀವ್ ಹೆಂಗ್ ಹೇಳ್ತಾ ಇದ್ದೀರಾ? ನೀವು ಎರಡು ದಿನ ಸಾಕ್ಬಿಟ್ಟು ನಾವು ಚಕ್ಡಿ ಗಾಡಿ ಹೊಡ್ಕೊಂಡು ನಾವೇನು ಮಾಡಲ್ಲ, ಏನ್ ಉಳು- ಉಳುಮೆ ಮಾಡಲ್ಲ ಅಂತ ನಾನು ಆಶಾಗೆ ಮಾತಾಡ್ತೀನಿ.
ಸಾಹೇಬ್ರೆ
ಹಾಂ
ನೀವು ಆಶಾಗೆ ಪ್ರಶ್ನೆ ಕೇಳಿದ್ದೀರಾ, ನಾನು ಆಶಾಗೆ ಕೇಳ್ತೀನಿ.
ಸಾಹೇಬ್ರೆ ನಾವು ಅವ್ರ ಪ ಅವ್ರ ಪರವಾಗಿ ಒಂದು ಆನ್ಸರ್ ಹೇಳ್ತೀನಿ. ಅವ್ರ.
ಸಮಯ ಇವಾಗ ನನ್ನ ಒಂದು ಉದ್ದೇಶ, ನಾವು ಏನೋ ಒನ್ ಪರ್ಸೆಂಟ್ ತಿಳ್ಕೊಂಡಿದ್ದೀವಿ.
ಹಾ ಹೇಳಿ ಸ್ವಾಮಿ.
ಅಲ್ಲಿ ಯಾರೋ ಒಬ್ಬರನ್ನ ಬರಬೇಕಾದ್ರೆ ಕೇಳಿದೆ, ಸ್ವಾಮಿ ಈ ಜಿ ಕೆ ವಿ ಕೆ ಅಂದರೆ ಏನು ಅಂತಂದೆ. ಅವರು ಏನೂ ಆನ್ಸರ್ ಮಾಡಲಿಲ್ಲ ನನಗೆ.
ಹ್ಮ್
ಆವಾಗ ನನಗನ್ಸಿದ್ದೇನು ಅಂದರೆ, ಫಾ ಅದಕ್ಕೆ ಫುಲ್ ಫಾರ್ಮೇ ತಿಳ್ಕೊಳ್ದಿರ ಅದನ್ನು ಮಾಡಿದ್ರೆ ನಮಗೆ ಅದು ಏನು ಅನಿಸುತ್ತೆ? ಅದಕ್ಕೋಸ್ಕರ ನಾವು ನಿಮ್ಮನ್ನು ಏನು ಕೇಳ್ತಾ ಇದ್ದೀವಿ ಅಂದರೆ, ನಾನು ಸುಮಾರು ಕಡೆ ಕೆಲವು ಎತ್ತುಗಳನ್ನು ಇಂಟರ್ವ್ಯೂ ಮಾಡೋಕೆ ಹೋದಾಗ ನಿಮ್ಗೆ ಗೊತ್ತು, ದೊಡ್ಡ ದೊಡ್ಡ ಜಾಗದಲ್ಲಿರ್ತಕ್ಕಂಥ ಎತ್ತುಗಳನ್ನು ನಾನು ಮಾಡೋಕ್ಕೋಗಲ್ಲ. ನಾರ್ಮಲಾಗಿ ಹಳ್ಳಿ ಮೂಲ ರೈತರ ಮನೇಲಿರ್ತಕ್ಕಂಥ ದನಗಳನ್ನೇ ಜಾಸ್ತಿ ವೀಡಿಯೋ ಮಾಡೋದು, ಅದು ನಿಮಗೂ ಗೊತ್ತು. ಹಂಗಾಗಿ ನಿಮ್ಮ ಅನಿಸಿಕೆ ಪ್ರಕಾರ ಹೇಗೆ ಅನಿಸುತ್ತೆ?
ನನ್ನ ಅನ್ಸಿಕೆ ಪ್ರಕಾರ ಏನು ಗೊತ್ತಾ ಸ್ವಾಮಿ, ಜಿ ಕೆ ವಿ ಕೆ ಅನ್ನೋದು ಒಂದು ಹೊಸ ಆ, ತಾಲೀಮು ತಗೊಳ್ಳೋದು. ಅದು ಅದು ಬಿಟ್ರೆ ನೀವು ಹೊಸ ಇನ್ವೆಂಟರಿ, I mean ಯಾವ್ದೋ ಇಂಗ್ಲೀಷಲ್ಲಿ ಏನಾದ್ರು ಹೇಳ್ತೀನಿ ಅಂದ್ರೆ ಹೊಸ ಇನ್ವೆಂಟರಿ ರೈತರಿಗೆ ಪರಿಚಯಿಸೋಕ್ಕೋಸ್ಕರ ಬರ್ತಾರೆ. ಬಟ್ ಇದನ್ನ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತಾ ಇದ್ದಾರೆ.
ಹೌದು,
ಅದೇ ವೇಳೆ ಸರ್, ಇವತ್ತು ಇವತ್ತು ಬಂದಿರೋ ಯಂತ್ರೋಪಕರಣಗಳು, ಇವತ್ತು ಬಂದಿರೋ advanced machines, advance advance technology ಇದ್ದಾಗ ರೈತಂಗೆ ಸರ್ ಇವತ್ತು ಒಂದ್ ಎಕರೆ ಹೊಲ ಉತ್ರೆ ಮೂರ್ ದಿನ ರೆಸ್ಟ್ ಮಾಡ್ಬೇಕು ಸರ್.
ಟೆಕ್ನಾಲಜಿಯಲ್ಲಿ.
ಒಬ್ಬ ರೈತ, ನಮ್ ತಂದೆ ಇದ್ದಿರೋ ನಮ್ ತಾತಿರಲ್ಲ, ಐದೈದು ಎಕರೆ ಹೊಲ ಉಳೋರು. ಸಾಲು ಏನೋ ಮುಯ್ಯಾಳ್ ಮಾಡ್ಕೊಂಡು ಐದೈದು ಜೊತೆ ಎತ್ಕೊಳ್ ಕಟ್ಕೊಂಡು ಸಾಲು ಹೊಡೆದಿದ್ರೆ ಐದ್ ಎಕರೆ ಉಳೋರು ಒಪ್ಪತ್ತಲ್ಲಿ. ಅದೇನು ಇಡೀ ದಿನ ಅಲ್ಲ, ಒಪ್ಪತ್ ಗುತ್ಬಿಡೋರು. ಇವತ್ತು ಒಬ್ಬ ರೈತ, ನಾನು ಹೇಳ್ತಾ ಇರೋದು ಮಾಡ್ರನ್ ರೈತ, ನಾನ್ ಹೇಳ್ತಾ ಇರೋದು ಯಾರ್ ಮನೆ ಮುಂದೆ ಜೆ ಸಿ ಬಿ ಟ್ಯಾಕ್ಟ್ರಿ ಇಟ್ಕೊಂಡಿರ್ತಾರೆ, ಅವ್ರ ಒಂದ್ ಜೊತೆ ಎತ್ಕಟ್ಟಿ ಒಂದೇ ಒಂದ್ ಎಕರೆ ಹೊಲ ಉತ್ಬಿಟ್ರೆ ಮೂರ್ ದಿನ ರೆಸ್ಟ್ ಮಾಡ್ಬೇಕು.
ಹೌದು
ಇವತ್ತು ಇನ್ಕ್ಲೂಡಿಂಗ್ ನನ್ಗೂ ಆಗಿರ್ಬೋದು, ನಾನು ಆಗಿರ್ಬೋದು, ಎಲ್ಲ ಹಂಗಾಗಿದೀವಿ ಇವತ್ತಿನ. ಇವತ್ತು ಟೆಕ್ನೋ ಇವತ್ತು ದನಿನ್ ಗೊಬ್ಬರ ಅನ್ನೋದೇ ಯಾರಿಗೂ ಗೊತ್ತೇ ಇಲ್ಲ.
ಹೌದು.
ಇವತ್ತು ಎಲ್ಲ ಸೀಮೆ ಗೊಬ್ಬರಕ್ಕೆ ಅಳವಡಿಸ್ಕೊಬಿಟ್ಟು ಇವತ್ತು ಮನೆ ಗೊಬ್ಬರ ಅನ್ನೋದಕ್ಕೆ ಪದನೇ ಪದದ ಅರ್ಥನೇ ಗೊತ್ತಿಲ್ಲ. ಅರ್ಥ ಸ್ವಾಮಿ?
ಅಲ್ಲ, ಎಷ್ಟೋ ಎಷ್ಟೋ ಜನಕ್ಕೆ ಸಾವಯವ ಗೊಬ್ಬರನೇ ಗೊತ್ತಿಲ್ಲ, ಇನ್ನೇನು ಮಾಡೋಣ.
ಆರ್ಗ್ಯಾನಿಕ್ ಫಾರ್ಮಿಂಗ್ ಅನ್ನೋದು ಇವತ್ತು ಎಷ್ಟು ಕಮರ್ಷಿಯಲ್ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ನ ಅದ್ ಬೇರೆ ಲೆಕ್ಕಾಚಾರ ಸ್ವಾಮಿ. ಇವತ್ತು ಒಂದು ಒಂದು ಲೀಟರ್ ಎಣ್ಣೆ ನಾನೇ ತೆಗಿತೀವಿ. ಇವತ್ತು ಒಂದು ಗಾಣ ನೋಡಿರ್ಬೋದು ಹೊರಗಡೆ, ಒಂದ್ ಲೀಟರ್ ಎಣ್ಣೆ ಇವತ್ತು ನಾನೂರೈವತ್ತು ರೂಪಾಯಿ.
ಹೌದು,
ಜನಕ್ಕೆ ಚೀಪ್ ಬೇಕು ಇವತ್ತು. ಏನು ಜನಕ್ಕೆ ಇವತ್ತು ಎಷ್ಟು ಬಜೆಟ್ ಲೆಕ್ಕಾಚಾರ ಮಾಡ್ತಾರೆ ಅಂದ್ರೆ, ಅವ್ರು ಒಂದು ತಿಂಗಳು ಅವ್ರ ಮನೆ ಅಡಿಗೆ ಸಾಮಾನ್ಗೆ ಮೂರ್ ಸಾವಿರ ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಲೆಕ್ಕಾಚಾರ ಮಾಡ್ತಾರೆ. ಬಟ್ ಹಾಸ್ಪಿಟ್ಲಿಗೆ ಎರಡು ಲಕ್ಷ, ಐದ್ ಲಕ್ಷ, ಹತ್ತು ಲಕ್ಷ ಎಷ್ಟು ಬೇಕಾದ್ರೂ ಖರ್ಚು ಮಾಡಕ್ ರೆಡಿ ಇದಾರೆ. ಎಲ್ಲಾರ್ಗುನು ಫಾಸ್ಟ್ ಲೈಫ್ ಬೇಕು, ಫಾಸ್ಟ್ ಫುಡ್ ಬೇಕು, ಫಾಸ್ಟ್ ಲೈಫ್ ಬೇಕು, ಬೇಗ ಬಂದು ಬೇಗ ಹೋಗ್ಬಿಡ್ಬೇಕು ಅಂದ್ರೆ. ನಮ್ ತಂದೆ ನಮ್ ತಾತಿರಲ್ಲ ಎಪ್ಪತ್ತು ಎಂಬತ್ತು ವರ್ಷ ಆದ್ರೆ ಯಾವ್ದು ಯಾವ್ದು ಏಜು ಅನ್ನೋರು. ಅಲ್ಲ, ಇರೋದು ಹೇಳ್ತೀನಿ, ಆ ತರ ಆಗ್ತಾ ಇದೆ ಇವತ್ತು. ಜಿ ಕೆ ವಿ ಕೆಲಿ ನಾವು ಬಂದು ದನ ಪ್ರದರ್ಶನ ಮಾಡ್ತಾ ಇದೀವಿ, ನಾವು ಉಳುಮೆ ಮಾಡ್ತಾ ಇದೀವೋ ಇಲ್ವೋ, ಪ್ರದರ್ಶನ ಮಾಡ್ತಾ ಇದೀವಾ, ಇವತ್ತು ಕಟ್ಟಿದೀವಾ. ನಿಮ್ ಮನುಷ್ಯರ ಮೇಲೆ ಬೀರೋ ಗ- ಕೆಟ್ಟ ಗಾಳಿನ ಅರ್ಧ ತಡೀತಾ ಇದೆ ನಮ್ಮ. ಇವತ್ತು ಏನ್ ನಾವ್- ಇವತ್ತು ಹ್ಯೂಮನ್ ಬೀಯಿಂಗ್ಸ್ ಮೇಲೆ ನಮ್ ಎಷ್ಟು ಕೆಟ್ಟ ಟಾಕ್ಸಿನ್ಸ್ ಇದಾಗ್ತಾ ಇದೆ, ಅದ್ರಲ್ಲಿ ಅರ್ಧ ತಗೊಳ್ತಾ ಇದೆ. ನಾವು ಕೆಲಸ ಮಾಡ್ತೀವಿ ಸ್ವಾಮಿ, ಬಟ್ ಅವ್ರು ಬೇರೆ ಯಾರು ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ನಾನು ಎತ್ತಿನ ಗಾಣ ಇಟ್ಕೊಂಡಿದೀನಿ, ದನನಲ್ಲೇ ಇವತ್ತು ನಾನು ಹೊಲ ಉಳ್ತೀನಿ. ಅದ ನಾವು ಟ್ರ್ಯಾಕ್ಟರ್ ಯೂಸ್ ಮಾಡೋಕ್ಕಾಗಲ್ಲ. ಬಟ್ ಅದೇ ಇವತ್ತು ನಮ್ದು ಒಂದು ಹದಿನೈದು ಜಾಗ ಇದ್ದಾಗ ಅಷ್ಟು ಎಕರೆನೂ ಉಳಕ್ಕಾಗಲ್ಲ. ಸೊ ಇವತ್ತು ವಿವಿಧ ರೂಪದಲ್ಲಿ ಯಂತ್ರೋಪಕರಣಗಳು ಬಂದಿದೆ.
ಏನೋ ಇರೋಷ್ಟ್ರಲ್ಲಾದರೂ ಸ್ವಲ್ಪನಾರು ಉತ್ತಿ
ಜಿ ಕೆ ವಿ ಕೆ ಅಂದ್ರೆ ಹೊಸ ಹೊಸ ಆವಿಷ್ಕಾರನ ಆ, ಪರಿಚಯಿಸ್ಬೇಕು ರೈತರುಗಳಿಗೆ, ಒಂದು ನಾಲೆಡ್ಜ್ ಬಿಲ್ಡ್ ಮಾಡಬೇಕು.
ಪ್ರದರ್ಶನ ಮಾಡು.
ಸೊ ಅದಕ್ಕೋಸ್ಕರ ಜಿ ಕೆ ವಿ ಕೆ ಅನ್ನೋದು ಮಾಡ್ತಾ ಇರೋದು. ಇಷ್ಟು ನಾನು ತಿಳ್ಕೊಂಡಿದ್ದೀನಿ ಇದ್ರ ಬಗ್ಗೆ.
ಸರಿ ಸರ್, ಓಕೆ. ಈಗ ನೀವು ಹಳ್ಳಿಕಾರ್ ಎತ್ತುಗಳನ್ನು ಸಾಕಿದ್ದೀರಾ. ನೀವು ಸಾಕಿರ್ತಕ್ಕಂಥದ್ದು ಸೂಜಿ ಮಲ್ಲಿಗೆಗೆ ಬರ್ತಕ್ಕಂಥ ಒಂದು ತಳಿ ಹಳ್ಳಿಕಾರಲ್ಲಿ.
ಹ್ಮ್
ಹಿಂದಿನ ಕಾಲದಲ್ಲಿ ಈ ಥರ ಎತ್ತುಗಳಲ್ಲಿ ತಂದೆ ತಾತಂದಿರು ಮರದ ಗಾಡಿ ಎಲ್ಲ ಹೊಡೆದು ಇದು ಮಾಡಿದ್ದಾರೆ.
ಹೌದು.
ಎಷ್ಟೋ ಜನ ಇದೇ ಕರ್ನಾಟಕಕ್ಕೆ ಟಾಪ್ ಒನ್ ಅನ್ನೋ ಲೆವೆಲ್ಗೆ ನಮ್ಮಂಥ ಜನಗಳು ಈ ಸೋಷಿಯಲ್ ಮೀಡಿಯಾಯಿಂದ ಮಾತಾಡ್ತಿದ್ದಾರೆ. ಜೊತೆಗೆ ಎರಡು ಕ್ವಶನ್ ಒಟ್ಟಿಗೆ ಕೇಳಿರ್ತೀನಿ, ಇದನ್ನು ಕೂಡ ತಿಳ್ಕೊಳ್ಳಿ. ಇವತ್ತು ಒಂದು ಜೊತೆ ಎತ್ತನ್ನ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಾಕ್ತಕ್ಕಂಥ ಹೊಸ ಪ್ರತಿಭೆ ತಗೋಬೇಕು ಅಂದರೆ ಐದು ಲಕ್ಷಕ್ಕಿನ್ನ ಮೇಲೆ ಹೊರತು ಕಮ್ಮಿ ಕೆಳಗಡೆ ಇಲ್ಲ. ಮಾತೆತ್ತರ ಐದು ಲಕ್ಷ, ಹತ್ತು ಲಕ್ಷ, ಎಂಟು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಅಂತ ದುಡ್ಡನ್ನು ತಟ್ಟೆಲಿ ಜೋಡಿಸಿ ಕೊಡ್ತೀರಾ.
ಹ್ಮ್
ಇದು ಎಷ್ಟರ ಮಟ್ಟಕ್ಕೆ ಸತ್ಯ?
ಬಿಚ್ಚಿಡ್ಬೋದಾ ರಹಸ್ಯವನ್ನ?
ಎಷ್ಟು ಮಟ್ಟಕ್ಕೆ ಸತ್ಯ ಅಂತ ನೀವು ಹೇಳಿದ್ರೆ, ಇವಾಗ ಸಮಯ ಇವಾಗ ನೀವು ದನ ಕಟ್ತೀರಾ, ನನ್ನ ಬಗ್ಗೆ ನಿಮ್ ಬಗ್ಗೆ ನನ್ಗೆ ಫುಲ್ ಅಪಾರವಾದ ಗೌರವ ಇದೆ. ಆ, ಇವತ್ತು ಸೋಷಿಯಲ್ ಮೀಡಿಯಾದ ಹ್ಯಾಂಡಲ್ ಮಾಡ್ತೀರಾ, ಎರಡ್ ಮೂರ್ ಜೊತೆ ದನ ಕಟ್ಟಿರ್ತೀರಾ, ಆಮೇಲೆ ಲತ್ತಿ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಸ್ವಾಮಿ, ಇರೋ ಬರೋ ದನ ಎಲ್ಲ ಅಷ್ಟೇ ರೇಟ್ ಇದೆಯಾ?
ಇಲ್ಲ.
ಇವತ್ತು ಇವತ್ತು ಒಂದ್ ನೂರ್ ಹಸಿನಲ್ಲಿ ಒಂದ್ ಕರ ಹುಟ್ಟುತ್ತೆ, ಇಂಥ ಕರ ಹುಟ್ಟುತ್ತೆ, ಅದು ಆಯ್ಕೆ ಮಾಡ್ಕೊಳ್ತೀರಾ.
ಹೌದು,
ಇನ್ನೊಂದು ಇನ್ನೊಂದ್ ನೂರು ಹಸುವಿನಲ್ಲಿ ಯಾವ್ದೋ ಒಂದ್ ಕರ ಹುಟ್ಟಿರುತ್ತೆ, ಅದು ಆಯ್ಕೆ ಮಾಡ್ಕೊಳ್ತೀರಾ, ಅದನ್ನ ಕೂಟ ಮಾಡ್ತೀರಾ. ಒಂದ್ ಜೊತೆ ಕೂಟ ಮಾಡಕ್ ಎಷ್ಟು ಖರ್ಚು ಮಾಡ್ತೀರಾ ಸ್ವಾಮಿ? ಇವತ್ತು ಆ ಕ್ವಾರೆ ಇವತ್ತೇನು ಮೈನ್ಸು ಗ್ರಾ ಇವ್ರು ಇಟ್ಕೊಂಡಿದ್ರು, ಆ ಇಟ್ಕೊಂಡಾಗ ದುಡ್ಡನ್ನ ಟ್ರಾನ್ಸಾಕ್ಷನ್ ಮಾಡಕ್ಕೆ ಯಾವ್ಯಾವ ಸೂಟ್ ಕೇಸ್ಗಳು ಇಟ್ಟಿದ್ರು ಎಲ್ಲ ಆಚೆ ಬರ್ತಾ ಇದೆ. ಇವತ್ತು ನಮ್ ದನಿಗೋಸ್ಕರ ತಂದಿ ಕಟ್ತಾ ಇದಾರೆ, ಬೆಲೆ ಕಟ್ತಾ ಇದಾರೆ, ಕೆಲವ್ರು ಕಟ್ತಾ ಇದಾರೆ. ಬಟ್ ಆದ್ರೆ ಇವತ್ತಿನ ದಿನದಲ್ಲಿ ನೀವ್ ಹೇಳ್ದಂಗೆ ಒಂದು ಮನೇಲಿ ಹುಟ್ಟಿದ ಕರುನೇ ತಗೊಳಕ್ ಹೋದ್ರೆ ಮೂರ್ ಲಕ್ಷ ಹೇಳ್ತಾವ್ರೆ. ಅದು ಶ್ಲಾಘನೀಯ, ಅದು ಬೇಸರ ವ್ಯಕ್ತಪಡಿಸ್ಕೊಂಡೇ ಹೇಳ್ಬೇಕು. ಬಟ್ ಆದ್ರೆ ಒಂದ್ ಖುಷಿ, ಒಂದ್ ಕಡೆ ಖುಷಿ ಇದೆ ಬಿಡಪ್ಪ, ನಮ್ಮ ಹಳ್ಳಿಕಾರ ದನಗಳು ಒಂದ್ ಹದಿನೈದು ಲಕ್ಷ ಅಂದ್ರೆ ಆ ಒಂದು ಜೆ ಸಿ ಬಿ ಲೆಕ್ಕ, ಆ ಮನೆ ಮುಂದೆ ಒಂದು ಜೆ ಸಿ ಬಿ ನಿಲ್ಸ್ಕೊತೀವ ಆ ಲೆಕ್ಕ.
ಟಾಪ್ ರೇಟ್ಗೆ ಹೋಯ್ತಾ ಇದೆ.
ನನ್ ಮನೇಲಿ ಇವತ್ತು ಐದ್ ಜೊತೆ ದನ ಇದೆ, ನಾನು ಒಂದ್ ಕೋಟಿ ರೂಪಾಯಿಗೆ ಇದೀನಿ ಲೆಕ್ಕ. ಸ್ವಾಮಿ, ನನ್ನ ಹತ್ರ ಇರೋವೆಲ್ಲ ದೊಡ್ಡ ದೊಡ್ಡ ದನಗಳು, ನನ್ ದನಿಗೆ ಆ ತರ ಲೆಕ್ಕಾಚಾರಕ್ಕೆ ಹೇಳ್ತಾ ಇರೋದು. ನಾನ್ ಹೇಳ್ತಾ ಇರೋದು, ನಾನು ಐದ್ ಜೊತೆ ದನ ಕಟ್ಟಿದ್ದೀನಿ, ನನ್ ನನ್ ದನ ನಾನು ಹೇಳ್ತೀನಿ ಸ್ವಾಮಿ. ನೀವು ನೀವ್ ಕೇಳೋದ್ ನಿಮ್ ಜವಾಬ್ದಾರಿ. ನಾನ್ ಹೇಳ್ತೀನಿ ಹದಿನೈದು ಲಕ್ಷ ಹೇಳ್ತೀನಿ, ಇಪ್ಪತ್ತು ಲಕ್ಷ ಹೇಳ್ತೀನಿ, ನೀವು ಬಂದ್ ಕೇಳಿ, ಕುತ್ಕೊಂಡ್ ಕಾಯಸ ಪಟ್ಟು ಕೇಳಿ.
ಓಕೆ,
ಐದ್ ಲಕ್ಷಕ್ಕೆ ಕೇಳ್ತೀರಾ, ಆರ್ ಲಕ್ಷಕ್ಕೆ ಕೇಳ್ತೀರಾ, ಅದ್ ಗೊತ್ತಿಲ್ಲ, ಎರಡ್ ಲಕ್ಷಕ್ಕೆ ಕೇಳ್ಬೋದು. ಅಲ್ಲ, ನಾನ್ ಹೇಳ್ತಾ ಇರೋದು ನಿಮ್ಗೆ, ನಾನು ಇವಾಗ ಬಾಲ ಹುಡ್ದವೆಲ್ಲ ಬಸವಣ್ಣ ಆಗಲ್ಲ ಸ್ವಾಮಿ, ಇರೋದ್ ಹೇಳ್ತೀನಿ.
ಹೌದು
ನೀವು ನೀವು ಕೊಡ್ತೀರಾ, ಇಪ್ಪತ್ ಸಾವಿರಕ್ಕೂ ಕೂಟ ಮಾಡ್ತೀರಾ, ನಲ್ವತ್ ಸಾವಿರಕ್ಕೂ ಕೂಟ ಮಾಡ್ತೀರಾ. ಇಷ್ಟು ಗಂಟೆ ತೋರ್ಸಿದ್ರೆ ಆ ನಲ್ವತ್ ಸಾವಿರ ದನನ ಸಾಕಿ ಆ ಒಂದ್ ಲಕ್ಷಕ್ಕೆಲ್ಲ ಎರಡ್ ಲಕ್ಷಕ್ಕೂ ಮಾರ್ತೀವಿ. ಯಾರೋ ಇದಾರೆ ಸ್ವಾಮಿ. ಇವತ್ತು ಜಾತ್ರೆ ಶೋಕಿ ಮಾಡೋರು ಇವತ್ತು ಪೈಲ್ವಾನ್ ಪ್ರಕಾಶ್ ಅಣ್ಣ ಒಂದ್ ಮಾತು ಹೇಳಿದ್ರು, ಅದು ನನ್ಗೆ ನನ್ ಸ್ಟೇಟಸ್ಗೆಲ್ಲ ಹಾಕೊಂಡಿದೆ, ಖುಷಿ ಅದು. ಜಾತ್ರೆ ಇನ್ ಎರಡ್ ತಿಂಗಳಿದ್ದಂಗೆ ಬಂದು ದನ ತಗೊಂಡೋಗಿ ವರ್ಷ ಪೂರ್ತಿ ಸಾಕ್ತಾರೆ ಅವ್ರು. ಏಯ್ ವಾ ಕೊರೆ ಬೇರೆ.
ಹೌದು
ಬಟ್ ಅವ್ರು ಶೋಕಿ ಮಾಡ್ತಾರೆ ಬಿಡಿ ಸ್ವಾಮಿ, ಅವ್ರು ಏನೋ ಬೆಲೆ ಕಟ್ಟಿ ತಗೊಂಡೋಗ್ತಾರೆ. ರೈತಂಗ್ ಒಳ್ಳೇದಾಗ್ತಾ ಇದೆ, ಯಾವ್ದಾರು ಒಬ್ಬ ರೈತಂಗ್ ಒಳ್ಳೇದಾಗುತ್ತಾ?
ಸಮಯ ಒಬ್ಬರು ರೈತರಿಗೆ ರೈತರಿಗೆ ಒಳ್ಳೇದಾದರೆ ಓಕೆ, ನೀವು ಹೇಳೋದು ಅಗ್ರಿ, ನಾವು ಅದನ್ನು ಸಪೋರ್ಟ್ ಮಾಡೋಣ.
ಹಾ ಹ್ಮ್
ಎಲ್ಲ ದುಡ್ಡಿರ್ತಕ್ಕಂಥ ಬಿಲ್ಡರ್ಸು, ರಿಯಲ್ ಎಸ್ಟೇಟ್ ಓನರ್ಸು, ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳಿಗೇನೆ ಹೋದರೆ ಬಡವ್ರ ಮನೆಯಲ್ಲಿ ಯಾಕೆ ಬಂದು ಆ ಥರ ನೀವು ಕೇಳಲ್ಲ?
ಅವನು ರೈತನ ಮಗ ತಾನೆ, ಬಿಲ್ಡ್ರ್, ಅವ್ನ್ ಬಿಲ್ಡರ್ ಆಗಿರೋದ್ಕಿಂತ ಮುಂಚೆ ರೈತ ಆಗಿರ್ತಾನೆ.
ಇರ್ಬೋದು ಅವ್ರು ಇವಾಗ ಮೇಲಿರೋ ಮೆಟ್ಲು ಸ್ವಾಮಿ, ಅವರು ಇವಾಗ ಮೇಲಿರೋ ಮೆಟ್ಲು, ಅವರು ಕೆಳಗಿಂದ ಮೆಟ್ಲನ್ನು ಹತ್ಕೊಂಡು ಮೇಲೆ ಹೋಗಿರ್ತಕ್ಕಂಥವ್ರು.
ಆ ಜೀನ್ ಇರೋದ್ರಿಂದಾನೇ ತಾನೆ ಇವತ್ತು ದನ ಕಟ್ಟಕ್ ಬರ್ತಾ ಇರೋದು ಅವರು.
ಒಂದು ಬಡವನ ಮನೆಗೆ ಬಂದ್ಬಿಟ್ಟು, ಯಾಕೆ ಅಂದರೆ ನನ್ನ ಕಣ್ಣು ಮುಂದೆನೇ ನಡೆದಿದೆ, ಬೇಕಾದ್ರೆ ನಾನು ವಿಡಿಯೋ ಇವತ್ತು ಟೆಲಿಕಾಸ್ಟ್ ಮಾಡ್ತೀನಿ ಅದನ್ನ ಬಿಡು ಅಂತ ಹೇಳಿ. ಒಬ್ರು ಬಿತ್ತನೆ ಓರಿ ಕಟ್ಟಿರ್ತಕ್ಕಂಥವ್ರು ಐದು ಬತ್ತವೆ ಹತ್ತು ಬತ್ತವೆ ನಮ್ಮ ಮನೆ ತಕ್ಕೆ ಇಪ್ಪತ್ತು ಬತ್ತವೆ ಅಂತ ಕ್ವಶನ್ ಕೇಳ ಹೇಳಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವ್ರ ಹತ್ರ. ನಾನು ಹೋಗಿ ಕೇಳಿದೆ, ಒಂದು ದಿನಕ್ಕೆ ಎಷ್ಟು ಜಪ ಬರ್ತವೆ?
ಏ ಬರ್ತವೆ ಗುರು, ಒಂದು ಐದು ಆರು ಏಳು ಎಂಟು ಬೇಡ, ಒಂದು ದಿನಕ್ಕೆ ಎರಡು ಅಂತಲೇ ಇಟ್ಕೊಳ್ಳಿ. ಒಂದು ತಿಂಗ್ಳಿಗೆ ಅರವತ್ತಾದೋ ಅಲ್ವಾ? ಒಂದು ವರ್ಷಕ್ಕೆ ಎಷ್ಟಾದೋ? ಏಳ್ನೂರು ಚಿಲ್ಲರೆ ಆದೋ. ಅದರಲ್ಲಿ ನೂರು ಹೋಗ್ಬಿಟ್ಟು ಅಂತಲೇ ಇಟ್ಕೊಳ್ಳಿ, ಇನ್ನು ಆರುನೂರು, ಆರುನೂರಲ್ಲಿ ಒಂದು ಐನೂರು ಹೆಣ್ಗರನೇ ಬಿದ್ದೋಗ್ಲಿ, ಇನ್ನು ನೂರು ಓರ್ಗರ. ನಿನ್ನ ಮನೇಲಿರ್ತಕ್ಕಂಥ ಓರಿನ ಮೀರಿಸ್ತಕ್ಕಂಥ ಓರಿ ಒಂದು ಹುಟ್ಟಿಲ್ವಾ ಐದು ವರ್ಷದಲ್ಲಿ ಅಂತ ಕೇಳಿದೆ. ಅಪ್ಪ ನಿನ್ನ ಕೈ ಮುಗಿತೀನಿ, ನಿನ್ನ ವೀಡಿಯೋನೇ ಮಾಡಬೇಡ ಹೋಗು ಅಂದರು. ಇದಕ್ಕೇನು ಉತ್ತರ ಕೊಡೋಣ ನಾವು ಅಲ್ಲಿಗೆ? ಅಂದರೆ ಸೋಷಿಯಲ್ ಮೀಡಿಯಾ ಬಂದ ತಕ್ಷಣ ನೀವು ಮೀಡಿಯಾದಲ್ಲಿ ಒಂದು ಮುಖ, ಮೀಡಿಯಾ ಹಿಂದೆ ಒಂದು ಮುಖ ಅಂತ ತೋರ್ಸೋದಾ?
ಮಹಾರಾಷ್ಟ್ರದಿಂದ ಎಷ್ಟು ಕರಗಳು ಬರ್ತಾ ಇದಾವೆ ವಾಪಸ್ಸು?
ಸ್ವಾಮಿ, ಕರ್ನಾಟಕದಿಂದ ಮಹಾರಾಷ್ಟ್ರಗೆ ಹೋಗ್ತಿದ್ದಾವೆ, ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗ್ತಿದ್ದಾವೆ ಹೊರ್ತು ಅಲ್ಲಿಂದ ದನ ಹುಟ್ಟಿ ಮತ್ತೆ ಕರ್ನಾಟಕಕ್ಕೆ ಬರ್ತಿಲ್ವಲ್ಲ.
ಬರಲ್ಲ.
ಬರ್ತಿರೋದೆಲ್ಲ ಇಲ್ಲಿಂದನೇ ತಾನೇ ಹೋಗ್ತಿರೋದು. ಎಲ್ಲ ಬಡವ್ರ ಮನೆಯಲ್ಲಿ ಇರ್ತಕ್ಕಂಥ ಕರನ ಯಾಕೆ ಹೋಗಿ ಡೈರೆಕ್ಟಾಗಿ ಪರ್ಚೇಸ್ ಮಾಡಲ್ಲ? ನಾನು ನೇರವಾಗಿ ಹೇಳಿದ್ದೀನಿ, ರೈತರಿಂದ ರೈತರ ಮನೆಗೆ ತಲುಪಬೇಕು ಅಂತಲೇ ನನ್ನ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ ಅಂತ ನಾನು ಹೇಳಿದ್ದೀನಿ. ಇವತ್ತವರೆಗೂ ದೊಡ್ಡ ದೊಡ್ಡವ್ರ ಮನೆಗೆ ಯಾಕೆ ಹೋಗಲ್ಲ, ಕಾರು ಬಂಗ್ಲೆ ಇಕ್ಕಂಡಿರೋರ ಮನೆಗೆ ಯಾಕೆ ಹೋಗಲ್ಲ ಅಂದರೆ ಇದೇ ಕಾರಣಕ್ಕೆ. ಇವತ್ತು ಜಿ ಕೆ ವಿ ಕೆ ಅಂದಾಗ ಇದು ನಮ್ಮ ರೈತರದು, ಇದು ಒಂದು ಹೆಂಗೆ ಅಂದರೆ ಸಮುದ್ರ. ಇಲ್ಲಿ ನಮ್ಮ ಕರ್ತವ್ಯ ನಾವು ಬಂದು ಏನು ಮಾಡಬೇಕು ಅದನ್ನು ನಾವು ಮಾಡ್ತಕ್ಕಂಥದ್ದು, ಜನಕ್ಕೆ ತಿಳಿಸ್ತಕ್ಕಂಥದ್ದು ಮಾಡಿದ್ದೀವಿ. ನಿಮ್ಮ ದೃಷ್ಟಿಯಲ್ಲಿ ನಾನು ಕೇಳ್ತಿರೋ ಕ್ವಶನ್ ತಪ್ಪಾದರೆ ತಪ್ಪು ಅಂತೇಳಿ.
ತಪ್ಪೇ ಹಾಕಿ ಸ್ವಾಮಿ. ಇವಾಗ ಪಕ್ಕದಲ್ಲಿ ನಿಮ್ ಪಕ್ಕದಲ್ಲಿ ಭರತ ಭರತ್ ಚಕ್ರವರ್ತಿ ಅಂತ ನಮ್ಮ ಹುಡುಗ ಇದ್ದಾನೆ.
ಹೌದು
ಅವನ್ ಮನೆ ಬಾಗ್ಲಿಗೆ ನಾನು ಒಂದ್ ನಾಲ್ಕರಿಂದ ಐದು ಸತಿ ಹೋಗಿದ್ದೀನಿ. ಅವನ್ ಮನೇಲಿ ಒಳ್ಳೊಳ್ಳೆ ಕರುಗಳು ಹುಡ್ತವೆ, ಒಳ್ಳೊಳ್ಳೆ ಹಸ್ಗಳು ಇಟ್ಟಿದ್ದಾನೆ. ಅವ್ನ್ ಕೊಡ್ತಾನ ಕೇಳಿ ಸ್ವಾಮಿ. ನಾನೇ ಹೇಳ್ದೆ, ಇವಾಗ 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 ಕೇಳಿದ್ರಿ ಒಂದೇ ನಿಮಿಷ ಇಲ್ಲೇ ಸಾಕ್ಷಿ ಕೊಟ್ಬಿಡ್ತೀನಿ. ಆನೇ ಒಂದ್ ಕರಿಗೆ ಹೆಚ್ಚು ಕಮ್ಮಿ ಒಂದು ಮೂರ್ ತಿಂಗಳು ಆರ್ ತಿಂಗಳು ಕರನೇ ಎರಡ್ ಲಕ್ಷ ಕೇಳ್ದೆ. ಫ್ಯಾಕ್ಟ್ ಇಲ್ವ ಕೇಳಿದ್ರೆ ಕೇಳಿದ್ನ ಇಲ್ವಾ ಕೇಳ್ರಿ.
ಅಲ್ಲ, ಇದೆ.
ಅಲ್ಲಲ್ಲ ಹೇಳಿ ಸ್ವಾಮಿ, ನಾನು ಮಾ ಯಾವ ಮನೆ ಕರ ಹುಡ್ತಾರೆ ಕರ ಆ ಹುಟ್ಟಿದ ಮನೆ ಕರ ತೆಗಿಬೇಕು ಅಂತ ಹೋಗ್ತೀನಿ ನಾನು. ದೊಡ್ಡ ಎತ್ತು ಕಟ್ತೀನಿ, ಕರನೂ ಕಟ್ತೀನಿ, ಎಲ್ಲಾ ಕಟ್ತೀನಿ ನಾನು. ಆಯ್ತಾ ಸ್ವಾಮಿ? ನಾನು ಆ ತರ ಬೆಲೆ ಕೊಟ್ಟು ತಂದವನು ಅಲ್ಲ, ಮಾಡ್ದವನು ಅಲ್ಲ. ಬಟ್ ನೀವು ನನ್ನ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನನ್ಗೆ ಎಷ್ಟು
ನಾನು ನಿಮ್ಮಿಂದ ಉತ್ತರ ಏನು ಬರುತ್ತೆ ಅಂತ ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ ಅಷ್ಟೇ.
ಖುಷಿ ತರ ವಿಚಾರ ಅಲ್ವಾ ಕೃಷ್ಣ? ಒಂದೇ ಒಂದ್ ಮಾತು ಹೇಳ್ತೀನಿ, ಇವಾಗ ಹದಿನೈದು ಲಕ್ಷ, ಹದಿನಾರು ಲಕ್ಷ, ಹನ್ನೆರಡು ಲಕ್ಷ ಖುಷಿ ಪಡೋ ವಿಚಾರ ಅಲ್ವಾ ಸ್ವಾಮಿ?
ಸ್ವಾಮಿ, ಖುಷಿ ಪಡ್ಲಿ, ಅದರಲ್ಲಿ ಎಷ್ಟು ನಿಜ ಇದೆ ಎಷ್ಟು ಸುಳ್ಳಿದೆ ಅನ್ನೋದು ತುಂಬ.
ರೈತ ಒಬ್ಬ ಖುಷಿ ಪಡೋ ಹಾ ದೇವ್ರೇ ಬಲ್ಲ.
ನನ್ನ ಯೂಟ್ಯೂಬಲ್ಲಿ ಕ್ವಶನ್ನ ಹೆಂಗೆ ಸುರಿಮಳೆ ಆಗ್ತಾರೆ ಅಂದರೆ, ಇದು ನಿಜನಾ ಸತ್ಯನಾ ಅಂತ ಕೇಳ್ತಾರೆ. ಆಸ್ ಎ ಒಬ್ಬ ಯೂಟ್ಯೂಬರ್ ಆಗಿ ನಾನು ಕೊಡಬೇಕಾದದ್ದು ನನ್ನ ಕರ್ತವ್ಯ.
ಇವಾಗ ದುಡ್ಡನ್ನ ತೆಗ್ದಿ ಇದ್ರ ಮೇಲೆ ಇಟ್ಟಿ, ಯಾವ್ದ್ರ ಮೇಲೆ ತಟ್ಟೆ ಮೇಲೆ ಇಟ್ಟಾಗ ಅದು ನಿಜ ಆಗ್ದಲೇ ಸುಳ್ಳಾಗುತ್ತಾ ಲೋಕೇಶಣ್ಣ? ಇವಾಗ ನಾನ್ ಹೇಳೋದು, ಇವಾಗ ಅಲ್ಲೇ ನಾವು ಎಣ್ಸಿದೀವಿ, ನಾವು ನೋಡಿದೀವಿ, ನಾವು ಎಣ್ಸಿಲ್ಲ ನೋಡಿದೀವಿ. ಎಷ್ಟು ಮಟ್ಟಿಗೆ ನಿಜ ಎಷ್ಟು ಮಟ್ಟಿಗೆ ಸುಳ್ಳು ಅಂತ ಯಾರಿಗ್ ಹೇಳಕ್ಕಾಗತ್ತೆ ತಮ್ಮ? ಎಲ್ಲಿ ಒಳಗೆ ಏನ್ ನಡೀತದೆ ಯಾರಿಗ್ ಗೊತ್ತದು? ನಿಮ್ಗೆ ಗೊತ್ತಾ ಏನಾರ? ಇವತ್ತು ಅಲ್ಲಿ ಇವತ್ತು ತಂದಿದ್ದ ಇವಾಗ ಸೂಟ್ ಕೇಸಲ್ಲಿ ತರ್ತಾರಪ್ಪ, ಕ್ವಾರೆಗಳಿಗೆ ಯೂಸ್ ಮಾಡ್ತಿದ್ ಸೂಟ್ ಕೇಸ್ಗಳು ಕೋಟ್ಯಾಂತರ ರೂಪಾಯಿ ದುಡ್ಡನ್ನ ತಗೊಂಡೋಗ ದುಡ್ಡು ಸೂಟ್ ಕೇಸ್ಗಳು ಇವತ್ತು ದನಿನ್ ವ್ಯಾಪಾರಕ್ಕೆ ದನಿನ್ ವ್ಯಾಪಾರಕ್ಕೆ ಬಂದೈತೆ ಅಂದ್ರೆ ಖುಷಿ ಅಲ್ವಾ? ಖುಷಿ ಕೊಡೋ ವಿಚಾರ.
ಈಗ ನನಗೆ ಅನ್ನಿಸ್ತಿರೋ ಪ್ರಕಾರ, ನಿಮ್ಮ ಮಾತಿನ ಅರ್ಥದ ಪ್ರಕಾರ, ಒಳಗೆ ಏನು ನಡೆಯುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ, ಜನಗಳ ದೃಷ್ಟಿಗೆ ತೋರಿಸ್ತಿದ್ದಾರೆ, ಅದನ್ನ ನಾವು ನಂಬಬೇಕು ಅನ್ನೋ ಥರ
ನಮಗೂ ಕೆಲವು ಕಡೆ ಬೇಜಾರಾಗಿದೆ. ಮುಂಚೆನೆ ವ್ಯಾಪಾರ ಮಾಡ್ಕೊಂಡಿರ್ತಾರೆ, ನಮ್ನೆಲ್ಲ ಕರೀತಾರೆ ವ್ಯಾಪಾರ ಮಾಡೋಣ ಬನ್ನಿ ಅಂತ, ಅದೆಲ್ಲ ನಡೆದಿದೆ. ನಮಗೂ ಮನ್ಸಿಗೆ ತುಂಬಾ ಬೇಜಾರಾಗಿದೆ ಆ ವಿಷಯದಲ್ಲಿ ಕೆಲವೆಲ್ಲ. ಅದ್ ನಾವು ಹೇಳ್ಕೊಳಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಆ, ಲಕ್ಷ್ಮಣ ಇವಾಗ ಹೇಳೋ ಕೇಳಿ, ನಮಗೂ ಹಂಗಾಗಿದೆ. ಬನ್ನಿ ಇವತ್ತು ಒಂದು ಎತ್ತಿನ ವ್ಯಾಪಾರ ಮಾಡ್ಕೋತಾ ಇದೀವಿ, ಹಿಂಗ್ ಬರ್ತಾ ಇದಾರೆ, ಮೆರವಣಿಗೆ ಇದೆ ಅಂತ ಕರೀತಾರೆ. ಇವಾಗ ನಾವು ಇವತ್ತಿನ ದಿನದಲ್ಲಿ ಯಾರೇ ಕರೆದ್ರು ನಾವು ಎಲ್ಲಾರು ಬೇಕು ನಮ್ಗೆ, ಎಲ್ಲಾರು ಅಣ್ತಮ್ದಿರ್ಗಳೇ, ಯಾರೇ ಕರೆದ್ರು ಹೋಗ್ತೀವಿ. ಅದು ಇವತ್ತು ನೋಡಿ ಹದಿನೈದು ಲಕ್ಷಕ್ಕೆ ಎತ್ತು ಮಾರಿದ್ರು ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಅವತ್ತು ಬೀಳ್ಕೊಡುಗೆ ಖರ್ಚು ಮಾಡ್ತಾರೆ ಸ್ವಾಮಿ.
ಖರ್ಚು ಮಾಡ್ತೀವಿ.
ಇವತ್ತು ಆ ಲೆಕ್ಕಾಚಾರಕ್ಕೆ ಮಾರಿದ್ರೆ ನಂಗೆ ಮಾಡಕ್ಕಾಗೋದು. ನಿಮ್ಗೆ ಯಾ ಒಂದ್ ಬಸಪ್ಪಂಗ್ ಒಂದ್ ಬೆಲೆ ಕಟ್ಟೋದು. ಮುಂದಿನ ಹಿಂದಿನ ದಿನಗಳಲ್ಲಿ ಟವಲ್ ಒಳಗೆ ವ್ಯವಹಾರ ಮುಗ್ದಿ ಬರೀ ನೂರು ರೂಪಾಯಿ ಕೊಟ್ಬಿಟ್ಟು ಹಗ್ಗದ ಕಾಸು ಕೊಟ್ಬಿಟ್ಟು ಎಂತೆಂತ ದೊಡ್ಡ ದನಗಳು ಇಟ್ಕೊಂಡು ಹೋಗ್ತಿದ್ರು. ಇವತ್ತು ಯಾರು ಸೋಕಾಲ್ಡ್ ಎಷ್ಟು ಜನ ಎಷ್ಟು ಜನ ದೊಡ್ಡ ದೊಡ್ಡವ್ರು ಇದಾರೆ. ಅವತ್ತು ಹಂಗಿತ್ತು. ಇವತ್ತು
ನಿಮ್ಮ ಚೈಲ್ಡ್ಹುಡ್ ಡೇಸ್ನ ನೆನಪು ಆದಾಗ ನೀವು ವ್ಯಾಪಾರ ಕಲ್ತಿದ್ದು ಯಾವ ಟೈಮಲ್ಲಿ, ಯಾವ ಏಜಲ್ಲಿ, ಆವಾಗ ಕಲ್ತಾಗ ನಿಮಗೆ ಗುರುಗಳು ಅಂತ ಇದ್ದವ್ರು ಯಾರು, ನಿಮಗೆ ಈ ಸುಳಿಗಳನ್ನೆಲ್ಲ ನೋಡಕ್ಕೆ ಬರುತ್ತಾ ಅನ್ನೋದು ಒಂದು ಕ್ವಶನ್.
ಹ್ಮ್ ಸುಡಿಗಳು ನೋಡಕ್ ಬರುತ್ತೆ. ವ್ಯಾಪಾರ ಅನ್ನೋದನ್ನ ನಾನು ಯಾವತ್ತೂ ಮಾಡಕ್ ಹೋಗಿಲ್ಲ. ಎಲ್ಲ ನಮ್ ತಂದೆ ನಮ್ ತಾ ನಮ್ಮ ಅಪ್ತಿಯರ್ ಮಾಡ ನಮ್ಮ ತಾತೀರ್ ಮಾಡೋರು. ನಾವ್ ವ್ಯಾಪಾರಕ್ಕೆ ಅಂತ ವ್ಯಾಪಾರಕ್ಕೆ ಯಾವುದೇ ಕಾರಣಕ್ಕೂ ಹೋಗಿಲ್ಲ. ತೋರೋರು ಒಳ್ಳೊಳ್ಳೆ ದನ ಕಟ್ಸೋರು. ನಮ್ದು ಪಕ್ಕದಲ್ಲೇ ಶುಗರ್ ಫ್ಯಾಕ್ಟ್ರಿ, ಒಳ್ಳೊಳ್ಳೆ ದನ ಬೇಕಾಯಿತು, ಕಪ್ಪು ಹೊಡಿಯೋರು. ಆ ಆ ಲೆಕ್ಕಾಚಾರಕ್ಕೆ ಮಾಡ್ಕೊಂಡು ಹೋದವ್ರಂತೂ ನಾವು ಗಳಿಗೆ ಎಲ್ಲಾ ಸುಳಿ ನೆಟ್ಟಿಗ್ ಯಾರಿಗಿದ್ರೆ ಮಾತ್ರ ತಗೊಂಡೋಗ್ ಕಟ್ಕೋತೀವಿ. ಕೆಲವು ಟೈಮಲ್ಲಿ ಎಡವಿದೀವಿ ಯಾವ್ದಾವ್ದೋ ಎತ್ತು ಸುಳಿಗಳು ಕಟ್ಬಿಟ್ಟು. ಈ ಇವಾಗೆಲ್ಲ ಅವತ್ತಿನ ಪೂರ್ವಿಕರ ಕಾಲದಲ್ಲಿ ಏನ್ ಮಾಡ್ಕೊ ಬರ್ತಾ ಇರೋ ಅದನ್ನೇ ಫಾಲೋ ಮಾಡ್ಬೇಕು ಅನ್ನೋದು ನಮಗೆ ಇದೆ.
ಓಕೆ, ಇವಾಗ ನಾನು ಕೇಳಿದ್ದೆ, ಅತಿ ದೊಡ್ಡ ಬೆಲೆಗೆ ಎತ್ತುಗಳನ್ನು ಮಾರಿದ್ರೆ ಅಥವಾ ಮಾರಾಟ ಆಗ್ತಿದ್ರೆ ಈ ಒಬ್ಬ ಸಣ್ಣ ರೈತ ತಗೊಳಕ್ಕಾಗಲ್ಲ ಅನ್ನೋ ಒಂದು ಕ್ವಶನ್ ಕೇಳಿದ್ದೆ. ಅದೇ ನಿಟ್ಟಲ್ಲಿ ತುಂಬ ದೊಡ್ಡ ಬೆಲೆಗೆ ಹೋದರೆ ನಮ್ಮ ಹಳ್ಳಿಕಾರು ಏನೋ ಒಂದು ದೊಡ್ಡ ಹಂತವನ್ನು ತಲುಪ್ತಿದೆ ಅಂತ ನಿಮಗೆ ಖುಷಿ ಆಗುತ್ತಾ?
ತುಂಬಾ ಖುಷಿ ಆಗುತ್ತೆ. ಒಮ್ಮೆ ದಿನದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ನಮ್ ತಂದೆದಿರು ನಮ್ ತಾತೀರು ಏನಾರು ದೊಡ್ಡ ಬಂಡವಾಳ, ಇಡೀ ಊರು ಸುತ್ತಳ್ಳಿ ಮಾತಾಡೋದು, ಒಂದ್ ಪಂಚಾಯತಿನ ಒಂದ್ ಹತ್ತನ್ನೊಂದ್ ಹತ್ತೊಂದ್ ಹಳ್ಳಿ ಬರೋದೇನೋ, ಹತ್ತು ಹಳ್ಳಿನೂ ಮಾತಾಡೋದು. ಎಂದಾ ನಂಜೆ ನಂಜೇಗೌಡ್ರ ಮನೇಲಿ ಇಂಥ ತಂದ್ಬಿಟ್ರಲ್ಲೋ ಇಪ್ಪತ್ತೈದು ಸಾವಿರ, ಇಪ್ಪತ್ತೈದು ಸಾವಿರಕ್ಕೆ ಎಷ್ಟೇ ಎಕರೆ ಬರೋದು, ಇಪ್ಪತ್ತೈದು ಎಕರೆನೇ ಬರೋದು. ಅವತ್ತಿನ ದಿನದಲ್ಲಿ ಒಂದ್ ಜೊತೆ ಎತ್ತು, ಒಂದ್ ಜೊತೆ ಎತ್ತಿರೋ ಒಂದ್ ಮನೇಲಿ ಹತ್ತು ಎಕರೆ ಜಮೀನ್ ತಗೋಬೋದಾಯ್ತು. ಒಂದ್ ಎಕರೆ ಆ ಇದು ಒಂದ್ ಒಂದ್ ಜೊತೆ ಎತ್ತಿಗೆ ದುಡ್ಡು ಹಾಕೋದನ್ನ ಒಂದ್ ಹತ್ತು ಎಕರೆ ತಗೋಬೋದಾಯ್ತು.
ಓಕೆ,
ಇವತ್ತು ದಿನದಲ್ಲಿ ನೀವು ಹದಿನೈದು ಲಕ್ಷ ಹಾಕೊಟ್ರು ಒಂದ್ ಎಕರೆ ಬರಲ್ಲ. ಒಂದು ರೇಸ್ ಆಯ್ತು ನಮ್ ಕರ್ನಾಟಕದ ಎತ್ತು ಒಂದು ಒಂದ್ ಫಾರ್ಚುನರ್ ಕಾರು, ಒಂದ್ ಫಾರ್ಚುನರ್ ಕಾರ್ ತಗೊಳಕ್ ಇವತ್ತು ಬೆಂಗಳೂರವರಲ್ಲಿ ಒಂದ್ ಲಕ್ಷ ಸಂಬಳ ಬರ್ಲಿ ಅವ್ರಿಗೆ, ಒಂದ್ ಫಾರ್ಚುನರ್ ಕಾರ್ ತಗೊಳಕ್ ಇ ಎಂ ಐ ಕಟ್ಟಬೇಕು ಅಂದ್ರೆ ಅಬ್ಬಬ್ಬಬ್ಬಬ್ಬಾ ಅಂತಾರೆ, ಯೋಚನೆ ಮಾಡ್ತಾರೆ.
ಚಾಂಪಿಯನ್ ಫಾರ್ಚುನರ್ ಐವತ್ತು.
ಇವತ್ತು ಯಾರಾಗ್ಲಿ ಇವತ್ ಮನೆ ಬಾಗ್ಲಿಗೆ ವಿತೌಟ್ ಒಂದ್ ರೂಪಾಯಿ ಇನ್ವೆಸ್ಟ್ಮೆಂಟ್ ಮನೆ ಬಾಗ್ಲಿಗೆ ಐವತ್ ಲಕ್ಷದ ಕಾರ್ ಬಂತು ಅಂದ್ರೆ ಏನು ಹುಡುಗಾಟ್ಗಳ ಎತ್ತಿಂದ ಬಂತ ಮುಖಾಂತರ ನಾನೇ ಹೇಳ್ತಾ ಇದೀನಿ, ಒಂದ್ ದೊಡ್ಡ ಮಟ್ಟದಲ್ಲಿ ಒಂದ್ ರೇಸ್ ಮಾಡ್ಬೇಕು ಅಂತ ಇದೀನಿ ನಾನೇ. ಇವತ್ತು ನಮ್ಮ ಹಿರಿ ಸೇವೆಯಲ್ಲಿ ಕ್ಯಾಶ್ ಪ್ರೈಸ್ ಎರಡ್ ಲಕ್ಷನೇ ಇಡ್ತೀನಿ.
ಅಲ್ಲ, ನಾನು ಹೇಳ್ತಾರೆ ಸ್ವಾಮಿ, ಇವತ್ತು ನಮಗೂ ಹಂಗೆ ಸ್ಪಾನ್ಸರ್ ಇದ್ರೆ ಮಾಡ್ತೀವಿ, ಅದೇ ಒಂದೊಂದು ಲೆಕ್ಕಾಚಾರಕ್ಕೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ.
ನಡೀತಕ್ಕಂಥ ನಮ್ಮ ಅಯ್ಯನಗುಡಿ ಕೆಂಗಲ್ ಜಾತ್ರೆಯಲ್ಲೇ ಇಡೀ ನಮ್ಮ ಭಾರತದ ಇತಿಹಾಸದ ಎಲ್ಲ ಜಾತ್ರೆಗಳಲ್ಲಿ ಎಲ್ಲರನ್ನೂ ಕೇಳ್ಕೊ ಬಂದ್ಬಿಟ್ಟಿದ್ದೀವಿ. ಒಂದೊಂದು ಕಡೆ ಜಾತ್ರೆ ನಡೆಯೋ ಕಡೆ ಇವತ್ತು ಒಂದು ಹೋರಿ ಒಂದು ಎತ್ತು ಚೆನ್ನಾಗಿದೆ ಅಂದರೆ ಅದ್ರ ಹಿಂದೆ ಇರ್ತಕ್ಕಂಥ ಶ್ರಮ ಒಬ್ಬ ರೈತಂದು, ಅದ್ರ ಹೆಣ್ಣಸುಗಳದು ಶ್ರಮ. ಆ ಹೆಣ್ಣಸುಗಳಿಗೆ ಇಲ್ಲಿವರೆಗೂ ಯಾರೂ ಪ್ರೈಸ್ ಕೊಟ್ಟಿಲ್ಲ. ಎರಡಲ್ಲಲ್ಲಿ ಬೆಸ್ಟ್ ಆಫ್ ಟು, ನಾಲ್ಕಲ್ಲಲ್ಲಿ ಬೆಸ್ಟ್ ಆಫ್ ತ್ರೀ, ಆರಲ್ಲಲ್ಲಿ ಬೆಸ್ಟ್ ಆಫ್ ಫೋರ್, ಕಡೆಯಲ್ಲಲ್ಲಿ ಬೆಸ್ಟ್ ಆಫ್ ಏಯ್ಟ್ ಪ್ರೈಸ್ನ ಅನೌನ್ಸ್ ಮಾಡಿದ್ದೀನಿ. ನನ್ನ ಸ್ವಂತ ದುಡ್ಡಲ್ಲಿ ಯಾರ ಒಂದು ಸ್ಪಾನ್ಸರು ಇಲ್ಲದೇ ಒಬ್ಬನೇ ಹೆಣ್ಣು ದನಗಳಿಗೆ ಪ್ರೈಸ್ ಕೊಡ್ತಾ ಇರ್ತಕ್ಕಂಥ ಮೊದಲನೇದು.
ನೋಡ್ರಾ, ಈ ತರ ಇನಿಷಿಯೇಟ್ ತಗೊಂಡು ಮುಂದಕ್ಕೆ ಹೋದಾಗ ಮುಂದಕ್ಕೆ ಹೋದಾಗ ರೈತರುಗಳು ಉಳ್ಕೋತಾರೆ, ದನ ಕಟ್ಟೋರು ಉಳ್ಕೋತಾರೆ.
ಅದಕ್ಕೆ ಎಲ್ ಇದಕ್ಕೆ ಕಾರಣ ಏನು ಗೊತ್ತಾ? ನಾನಿವತ್ತು ಹೇಳ್ತೀನಿ, ನಿಮ್ಮ ವಿಡಿಯೋ ಮುಖಾಂತರ ಅದಕ್ಕೆ ಬರಲಿ, ಆಲ್ರೆಡಿ ಎಲ್ಲ ಕಡೆ ಹೇಳಿದ್ದೀನಿ. ವಿಚಾರ ಏನು ಅಂದರೆ, ಬಡವ್ರ ಮನೆಯಿಂದ ಎಲ್ಲರ ಮನೆಯ ದನಗಳನ್ನು ಸಾಕಿ ಏನು ನೀವು ಸಲ್ವಿರ್ತೀರ, ಆ ದನಗಳನ್ನು ನಾನು ವೀಡಿಯೋ ಮಾಡಿ ಹಾಕಿರೋದಕ್ಕೆ ನನ್ನ ಯೂಟ್ಯೂಬಲ್ಲಿ ಬಂದಿರತಕ್ಕಂಥ ಮೂವತ್ತಾರೂವರೆ ಸಾವಿರ ಪೇಮೆಂಟು ಜೊತೆಗೆ ನಾನೊಂದು ಮೂವತ್ತರಿಂದ ನಲ್ವತ್ತು ಸಾವಿರ ಇನ್ವೆಸ್ಟ್ ಮಾಡಿ ಪ್ರೈಸ್ನ ಕೊಡಬೇಕು ಅಂತಿದ್ದೀನಿ.
ಹ್ಮ್
ಯಾರನ್ನೂ ಕೂಡ ನಾನು ಒಂದು ರಾಜಕೀಯ ಇಂಪ್ಲೂಯೆನ್ಸ್ ಆಗಲಿ, ಯಾರ್ದೋ ಒಬ್ರು ಇಂಪ್ಲೂಯೆನ್ಸ್ ತೊಗೊಂಡು ನಾನು ಹಸಿಗೆ ಪ್ರೈಸ್ ಕೊಡು ಅಂದರೂ ಕೊಡಲ್ಲ. ಡಾಕ್ಟ್ರ್ ಕರೆಸ್ತೀನಿ, ಇಬ್ಬರು ಡಾಕ್ಟ್ರನ್ನ, ನಾನೊಬ್ಬರು ಜೊತೆಗೆ ನಿಂತ್ಕೋತೀನಿ, ಇನ್ನೊಬ್ಬರನ್ನ ಆನ್ the ಸ್ಪಾಟಲ್ಲಿ ಅಲ್ಲೇ ಅದ್ರದ್ದು ಮುಗಿತಾ ಎರಡಲ್ಲೊಂದು ಅಲ್ಲೇ ಪ್ರೈಸ್ನ ಅನೌನ್ಸ್ ಮಾಡ್ತೀನಿ ಯಾರೇ ಹಸ ಅಂತ. ಮೂರು ಶೀಟ್ನ ತೊಗೊಂಡು ಒಟ್ಟಿಗೆ ಒಂದು ಹುಡುಗನ ಕೈಲಿ ಓದಿಸ್ತೀನಿ, ಪ್ರೈಸ್ನ ಕೊಡ್ತೀನಿ. ಇಡೀ ಹಿಸ್ಟ್ರಿಲೇ ಯಾರು ಮಾಡಿದಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಮಾಡಿಲ್ಲ ಅಂತ ನನಗೆ ಮಾತ್ರ ಗೊತ್ತು. ಬಟ್ ಬೇರೆಯವ್ರಿಗೆ ಗೊತ್ತಿದ್ದರೆ ಹೇಳ್ಬೋದು, ಹಣ ಮಾಡಿದ್ದಾರೆ ಇಂಥ ಕಾಲದಲ್ಲಿ ಅಂತ. ನಾನು ಆ ಥರ ಮುಂದುವರಿಸ್ಬೇಕು ಅಂತ ಹೊರಟಿದ್ದೀನಿ.
ಮಾಡಿ ಅಣ್ಣ, ಖುಷಿ ತುಂಬಾ ಅದು ಖುಷಿ ಪಡೋ ವಿಚಾರ.
ಅದು ಯಾರಿಂದ ಅಂದರೆ ದನ ಸಾಕಿರ್ತಕ್ಕಂಥ ರೈತನಿಂದ ಬಂದಿರತಕ್ಕಂಥದ್ದು, ನನ್ನ ಸ್ವಂತ ದುಡ್ಡಲ್ಲ ಅದು. ಯಾಕೆಂದರೆ ನಿಮ್ಮಿಂದ ನಾನು ಬೆಳೆದಿರೋದೇ ಹೊರತು ನನ್ನಿಂದ ನೀವು ಬೆಳೆದಿಲ್ಲ. ಆ ಬಸವಣ್ಣ ದೇವ್ರು ನೀವು ಸಾಕಿರೋದಕ್ಕೆ, ಅದನ್ನು ನಾನು ವೀಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿರೋದಕ್ಕೆ ನಾನು ಬೆಳೆದಿರೋದು. ಇವತ್ತು ನನ್ನ ಗುರುತಿಸಿದ್ದಾರೆ ಅಂದರೆ ಅದಕ್ಕೆ ಜನಗಳು ಕಾರಣ, ದನಗಳು ಕಾರಣ.
ಆ, ಇಲ್ಲಿ ಹೂವಾಪೋಹಗಳು ತುಂಬಾ ನಡೀತಾ ಇದೆ. ಏನೇನೋ ಏನೋ ಜಿ ಕೆ ವಿ ಕೆಲ್ ಒಂದು ಸ್ಟಾಲ್ಗೆ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರ ಚಾರ್ಜ್ ಮಾಡ್ತಾರೆ ರೈತರಿಗೆ ದನ ಕಟ್ಟೋದಕ್ಕೆ ಅಂತ ಎಲ್ಲ ಹೂವಾಪೋಹಗಳು ನಡೆದಿದ್ದಾವೆ. ಅದೆಲ್ಲ ಏನಿಲ್ಲ. ಜಿ ಕೆ ವಿ ಕೆಲ್ ಒಂದ್ ರೂಪಾಯಿ ಚಾರ್ಜ್ ಮಾಡಲ್ಲ. ಆ ಬೇರೆ ಸ್ಟಾಲ್ಸ್ಗಳಿಗೆಲ್ಲ ಐವತ್ತು ಸಾವಿರ ಎಂಬತ್ತು ಸಾವಿರ ಎಲ್ಲ ತಗೊಳ್ತಾರೆ. ಬಟ್ ಅರೆ ಅನಿಮಲ್ ಹಸ್ಬೆಂಡ್ರಿ ಅಂತ ಬಂತ ಅಂದಾಗ ಆ ರೈತರು ರೈತರಿಂದ ಒಂದು ರೂಪಾಯಿ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ದಲೆ ಸ್ಟಾಲ್ ಹಾಕೊಟ್ಟು ಮಾಡ್ಕೊಡ್ತಾ ಇದ್ದಾರೆ. ಇನ್ನ ನೀರಿನ ವ್ಯವಸ್ಥೆ ಒಂದು ನೀಟಾಗಿ ಮಾಡ್ಕೊಟ್ಬಿಟ್ಟಿದ್ರೆ ತುಂಬಾ ಖುಷಿ ಆಗೋದು. ತುಂಬಾ ದೂರದಿಂದ ನೀರ್ ತರಬೇಕು, ಅದೊಂದ್ ಸ್ವಲ್ಪ ಕಷ್ಟ ಕಷ್ಟಕರ ಆಗ್ತಾ ಇದೆ. ಅದ್ ಬಿಟ್ರೆ ಜಿ ಕೆ ವಿ ಕೆ okay. ಆಮೇಲೆ ಯಾವುದೇ ರೀತಿ ಬೇರೆ ಅವರು ನಮ್ಗೆ ಕ್ಯಾಶ್ ಪ್ರೈಸ್ ಅನ್ನೋದು, ಆಮೇಲೆ ಕ್ಯಾಶ್ ಕೊಡೋದು, ಏನೋ ತಂದು ಕಟ್ಟೋದ್ರಿಂದ ಕ್ಯಾಶ್ ಕೊಡೋದು, ಆಮೇಲೆ ಏನೋ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಕೊಡೋದು, ಅದೆಲ್ಲ ಏನೂ ಇಲ್ಲ. ಸೊ ನಿಮ್ಮ ದುಡ್ಡು ಜಾಗಕ್ಕೆ ಮಿನಿಮಮ್ ಒಂದು ಕೋಟಿ ರೂಪಾಯಿ ಕಲೆಕ್ಷನ್ ಆಗೋದು. ಅದ್ ಬಿಟ್ಟು ಫ್ರೀಯಾಗಿ ಕೊಟ್ಟಿದ್ದಾರೆ ಅನ್ನೋದೊಂದು. ಆ ನಿಮ್ಮ ಎತ್ತಿಗೆ ಮೇಲ್ಗಡೆನೂ ಅಲ್ಲಿದ್ಯಾ, ಕೆಳಗಡೆನೂ ಅಲ್ಲಿದ್ಯಾ, ಅದೊಂಥರ ಕೇಳಿದಾಗೆಲ್ಲ ಒಂಥರ ನಗು ಬರುತ್ತೆ. ಹಂಗೆ ನಕ್ಕೊಂಡು ಇಲ್ಲ ಇಲ್ಲ ಸ್ವಾಮಿ ಇಷ್ಟೇ, ಕೆಳಗಡೆ ಮಾತ್ರ ಅಲ್ಲಿ ಬರುತ್ತೆ, ಮೇಲ್ಗಡೆ ಬರಲ್ಲ ಅಂತ ಎಲ್ಲ ಹೇಳಿ ಕಳ್ಸಿದ್ವಿ.
ಓಕೆ, ನಮ್ಮ ಕಡೆದಾಗಿ ನಮ್ಮ ರೈತರಿಗೆ ನಿಮ್ಮ ಕಡೆಯಿಂದ ಹೇಳೋದಾದರೆ ಒಳ್ಳೆಯದನ್ನು ಏನನ್ನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಏನಂತ ಹೇಳ್ಬೋದು, ಆದಷ್ಟು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ರಿ, ಆ, ನೈಸರ್ಗಿಕ ಕೃಷಿ ಮಾಡಿ, ಆ ಸ್ವಲ್ಪ ದನ ಕರಿ ದನ ಕರ ಎಮ್ಮೆ ಸಾಕಕ್ ಸ್ಟಾರ್ಟ್ ಮಾಡ್ರಿ ಮನೇಲಿ. ತಿರ್ಗಾ ಒಂದ್ ಜೊತೆ ಒಂದ್ ಒಂದ್ ಎಮ್ಮೆ ಇದ್ರೆ ಆ, ಯಾವ ಫಂಕ್ಷನ್ಗೂ ಹೋಗಕ್ಕಾಗಲ್ಲ, ಯಾವ ಕೆಲ್ಸಕ್ಕೂ ಹೋಗಕ್ಕಾಗಲ್ಲ, ದನ ಮನೆ ಬಿಟ್ಟು ಎಲ್ಲೂ ಹೋಗಕ್ಕಾಗಲ್ಲ ಅನ್ನೋದೆಲ್ಲ ಆ ಕಾನ್ಸೆಪ್ಟ್ ಇದೆ. ಆ, ಅದನ್ನೆಲ್ಲ ಬಿಟ್ಟು ಇವತ್ತು ರೈ- ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಾಗ ಅದೊಂದು ಭಾಗ್ಯ. ಇವತ್ತು ರ- ಊರಲ್ಲಿ ಜ ಇವತ್ತು ಎಲ್ಲ ಮ ಊರುಗಳಲ್ಲಿ ಮುದುಕರು ಮೋಟ್ರನ್ ಬಿಟ್ಬಿಟ್ಟು ಮಕ್ಕಳ ಎಲ್ಲ ಹುಡುಗರುಗಳು ಏನೇ ಆಗ್ಲಿ ಎಲ್ಲ ಬೆಂಗಳೂರು ಪೇಟೆ ಸೇರ್ತಾ ಇದ್ದೀರಾ, ಬೆಂಗಳೂರು ಪೇಟೆ ಸೇರ್ತಾ ಇದ್ದೀರಾ.
ಇಲ್ಲ ಇಲ್ಲ
ಇದರಿಂದ ಇದೇನು ಒಪ್ಕೊಳ್ಳೋ ಮಾತಲ್ಲ. ದಯವಿಟ್ಟು ಈ ವಿಷಯದಲ್ಲಿ ಒಂದು ಆ ಊರಲ್ಲೇ ಇದ್ದು ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಒಂದು ಇಟ್ಕೊಂಡ್ರೆ ಮಾಡಿ, ಅದೊಂದು ಹೇಳ್ಬ ಹೇಳ್ಬೋಲ್ಲ ಅಷ್ಟೇ. ಇನ್ನು ಅದಕ್ಕಿಂತ
ಅಪ್ಪಿ ತಪ್ಪಿ ನಮ್ಮಿಂದ ಏನಾದರೂ ಕ್ವಶನ್ನಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನಾವು ಕೇಳಬೇಕಾದದ್ದು ನಮ್ಮ ಧರ್ಮ, ಆ ಥರ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಇಲ್ಲ.